NAYANA BHARGAVA NEWS ಮುಖ್ಯಾಂಶಗಳು. ನಾಗರಬೆಟ್ಟ ಗುಡ್ಡ ಸಂರಕ್ಷಣೆಗಾಗಿ ರೈತರ ಅಹೋರಾತ್ರಿ ಧರಣಿ ಅಂತ್ಯ. ರೈತರ ಬೇಡಿಕೆ ಈಡೇರಿಕೆ ಭರವಸೆ. ಉಪವಿಭಾಗಾಧಿಕಾರಿ ಕಚೇರಿಗೆ ವರದಿ ಸಲ್ಲಿಕೆ. ವಾರ್ತೆಗಳ ವಿವರ. ನಾಗರಬೆಟ್ಟ ನೈಸರ್ಗಿಕ ಗುಡ್ಡಗಳ ಸಂರಕ್ಷಣೆ ಮತ್ತು ನಾಗರಬೆಟ್ಟ ಗ್ರಾಮದ ಜಮೀನುಗಳಿಗೆ ಹೋಗುವ ರಸ್ತೆ ಸಮಸ್ಯೆ ನಿವಾರಣೆ ಕುರಿತು ಡಿಸೆಂಬರ್ 18ರಿಂದ ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ಅಹೋರಾತ್ರಿ ರೈತರ ಧರಣಿ ಬುಧವಾರ ಅಂತ್ಯವಾಯಿತು. ಧರಣಿ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ ರೈತರ ಬೇಡಿಕೆಯಂತೆ ನಾಗರಬೆಟ್ಟ ನೈಸರ್ಗಿಕ ಗುಡ್ಡ ಸಂರಕ್ಷಣೆ ಮತ್ತು ಸರ್ಕಾರಿ ಗುಡ್ಡ ಉತ್ತಾರೆ ಬದಲಾವಣೆ, ಸರ್ಕಾರಿ ಗೆರೆಯ ಕೆಳಗಿನ ವಾರಸುದಾರರ ಹೆಸರು ತೆಗೆಯುವ ಕುರಿತಂತೆ ರೈತರ ಬೇಡಿಕೆಯನ್ನ ಮತ್ತು ಸಂಬಂಧಿಸಿದ ಎಲ್ಲಾ ದಾಖಲೆಗಳನ್ನ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯಕ್ಕೆ ಸಲ್ಲಿಸಲಾಗಿದೆ ಮತ್ತು ರೈತರ ಜಮೀನು ರಸ್ತೆ ಸಮಸ್ಯೆ ಕುರಿತಂತೆ ರಸ್ತೆ ಸರ್ವೆ ಪಂಚನಾಮೆಯ ನಂತರ ಸರ್ಕಾರದ ಸುತ್ತೋಲೆಯಂತೆ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಹೇಳಿದರಲ್ಲದೆ, ನಾಗರಬೆಟ್ಟ ಗೋಮಾಳ ಕುರಿತು ಸಹಾಯಕ ಆಯುಕ್ತರಿಗೆ ಪತ್ರ ಬರೆದಿರುವ ಕುರಿತು ವಿವರಿಸಿದರು.
ಮಾಡಿದ್ವಿ. ಅದನ್ನು ಮಾನ್ಯ ಸಹಾಯಕ ಆಯುಕ್ತರಿಗೆ ನಾವು ವರದಿ ಸಲ್ಲಿಸೋಕೆ ರೆಡಿ ಮಾಡಿ ಅವ್ರಿಗೆ ತೋರಿಸಿವಿ ಎಲ್ಲ. ಅವ್ರಿಗೆ ಸಂಪೂರ್ಣ ಇದು ಇದೆ ಅವ್ರಿಗೆ. ಆಮೇಲೆ ಈ ರಸ್ತೆಗಳ ಬಗ್ಗೆ ಈಗಾಗಲೇ ಏನಾಗೈತಿ, ನಾವು ADLRಗೆ ಬರ್ದೀವಿ, ಸರ್ವೆ ಆಗಬೇಕು. ಹಿಂಗೆ ಹೋಗೋಣ, ಹಿಂಗೆ ಲೆಟರ್ ಕೊಟ್ಟುಗಳೇ ನಾವು ನೋಡೋಕೆ ಬರೋಂಗಿಲ್ಲ. ವರದಿ ತೊಗೊಂಡು ಮೊನ್ನೆ ನಮ್ಮ ಪಂಚನಾಮ ಆಗ್ಬೇಕು, ಯಾರು ಜಮೀನಿಂದ ಯಾರಿಗೆ ಸಮಸ್ಯೆ ಐತಿ ಅಂತ. ಅದು ಬಂದ ಮೇಲೆ ನಾವು ಅದನ್ನು ಸರಿಪಡಿಸ್ಕೊಡ್ತೀವಿ. ರಸ್ತೆ ಬಗ್ಗೆ ಸರ್ಕಾರದ ಏನೋ ಸುತ್ತೋಲೆ ಇದಲ್ಲ, ಅದ್ರ ಪ್ರಕಾರ ನಾವು ಅದನ್ನು ಸರಿಪಡಿಸ್ಕೊಡ್ತೀವಿ.
ನಾಗರಬೆಟ್ಟ ಗ್ರಾಮಕ್ಕೆ ಏನಾದ್ರು ಭೇಟಿ ಕೊಡ್ತೀರಾ ಸರ್ ತಾವು?
ಭೇಟಿ ಕೊಡ್ತೀವಿ.
ಎಷ್ಟು ದಿನದಲ್ಲಿ ಆಗ್ಬೋದು ಸರ್ ಇದು ರೈತರ ಸಮಸ್ಯೆ ಸರ್, ಹೊಲದ್ದು?
ಸರ್, ಅದು ಶೀಘ್ರದಾಗ ರಾಶಿ.
ರಸ್ತೆ ಸಮಸ್ಯೆ ಸರ್.
ಇಲ್ಲ, ನಾವು ಈಗ ಸರ್ವೆಗೆ ಬರ್ದೀವಿ. ಕೊಟ್ಟದ್ದು ಮೊನ್ನೆ ಒಂದು ವಾರದಿಂದ ಕೊಟ್ಟರೆ ಈಗಾಗಲೇ ನಾವು ADLR ಬರ್ದೀವಿ. ಅವ್ರು ಸರ್ವೆ ಮಾಡಿ ರಿಪೋರ್ಟ್ ಕೊಟ್ಟ ಮೇಲೆ ತಕ್ಷಣ ನಾವು ಇದು ತಗೋತೀವಿ.
ವರದಿ ಬಂದ ನಂತರ?
ಹೌದು, ಕ್ರಮ.
ಒತ್ತಾಯ ಸರ್.
ಇಲ್ಲ, ನಾವು ಅದನ್ನು ನಮ್ಮ ಹಂತದಲ್ಲಿ ಬರಂಗಿಲ್ಲ. ನಾವು ಸಹಾಯಕ ಆಯುಕ್ತರಿಗೆ ಅದನ್ನು ವರದಿ ಸಲ್ಲಿಸಿ.
ಈಗ ಅಂದ್ರೆ
ಇಲ್ಲ, ಅದ್ರಲ್ಲಿ ಏನಿದೆ ಅದ್ರ ಬಗ್ಗೆ ಬರ್ದಿದ್ದೀವಿ. ಇಂಡಿವಿಜುವಲ್ ಹೇಳೋದೇನು ಅವಶ್ಯಕತೆ ಇರಂಗಿಲ್ಲ. ಅದರಲ್ಲಿ ಏನಾಗಬೇಕಾಗಿದೆ, ಏನಾಗಿದೆ, ಅದ್ರ ಬಗ್ಗೆ ನಾವು ಬರ್ದಿದ್ದೀವಿ. ಮುಕುಂದ ಅಧಿನಿಯಮ ಬರೋಕ್ಕಿಂತ ಮುಂಚೆ ಆಗಿರೋದು. ಅದ್ರ ಬಗ್ಗೆ ನಾವು ಕಂಪ್ಲೀಟ್ ಆಗಿ ಡಿಟೇಲ್ ರಿಪೋರ್ಟ್ ಕೊಟ್ಟಿದ್ದೀವಿ. ಸಹಾಯಕ ಆಯುಕ್ತರ ಹಂತದಲ್ಲಿ ಇರ್ತದೆ, ವ್ಯಾಪ್ತಿಯಲ್ಲಿ ಇರ್ತದೆ, ನೋಡೋಣ. ಕೆಳಗೆ ಕಬ್ಜಾದಾರ ಹೆಸರು ಅದಾವ, ಅದ್ರ ಬಗ್ಗೆ ನಾವು ಡಿಟೇಲ್ ರಿಪೋರ್ಟ್ ಹಾಕಿದ್ದೀವಿ. ಅವ್ರು ನೋಡಿದ್ರು.
ಆ್ಯಕ್ಚುಲಿ ನಮ್ಮ ಬೇಡಿಕೆ ಏನದಲ್ಲ, ಆ ಬೇಡಿಕೆಗೆ ಸ್ಪಂದನಾಗ ಈಗ ಸದ್ಯ ಅವರು ಆಯುಕ್ತರಿಗೆಲ್ಲ ರೆಡಿ ಮಾಡ್ಯಾರ, ಓದಿಟ್ಟಿನಿ. ಅದ್ರ ಕಾಪಿ ನನಗೇನದ ಇದೆಲ್ಲ ನಾವು ಅದೇ ರಸ್ತೆ ಏನಂದ್ರೆ ಸರ್, ಯಾಕಂದ್ರೆ ರಸ್ತೆ ಈ ಸದ್ಯ ಏನಂದ್ರೆ ರಾಶಿ ಮಾಡೋ ಟೈಮ್ ಸರ್.
ಇಲ್ಲಿ ಇದು ಒಂದೇ ಅಲ್ಲ.
ಅದೊಂದು ಸ್ವಲ್ಪ ಶೀಘ್ರ.
ಇಲ್ಲಿ ಕೇಳ್ರಿ, ಸುತ್ತೋಲೆ ಬಂದ ತಕ್ಷಣ ಸುಮಾರು ಒಂದು ದಿನಕ್ಕೆ 5-6 ಅರ್ಜಿ ಬಂದವು.
ಬರ್ತದೆ ಸರ್.
ಮಿನಿಮಮ್ ಒಂದು 100 ಅರ್ಜಿ ಬಂದವು ಒಂದು ತಿಂಗಳಲ್ಲಿ.
ಹೌದು ಹೌದು.
ಬಟ್ ಎಲ್ಲ ಅವರು ಪ್ರಯಾರಿಟಿ ಮ್ಯಾಗ
ಕಾಲಮ್ದೊಳಗೆ ನಾವೇನ್ರ ಉತ್ತಾರಿ ತಕ್ಕೊಂಡ್ವಿ, ನಾವೇನ್ರ ಲೋನ್ ಗೀನ್ ಏನ್ರ ತೆಗಿಯಾಕ ಹೋದೇವು ಅಂತಂದ್ರೆ ಅದನ್ನ ಮೊದಲಂತ ತಗ್ಸ್ಕೊಂಬರ್ರಿ ಅಂತ. ಅದನ್ನ ನಾವು ಯಾರಿಗೆ ತಗ್ಸೋಮ ಅಂತೇಳಿ ಭೆಟ್ಟಿ ಹಾಕೋದು 10,000 ಕೊಡು, 10,000 ಕೊಡು ಅಂತಾರೆ.
ಯಾರಲ್ಲಿ
ಈಗ ಒಂದು ಕೆಲಸ ಮಾಡು, ಊರಾಗ ಎಲ್ಲರದ್ದು ಕಲೆಕ್ಟ್ ಮಾಡ್ರಿ.
ಆ ಊರಾಗ ಎಲ್ಲರದು ಒಂದೇ time ನಾವ್ ಏನ್ ಮಾಡ್ಬಿಡ್ತೀವಿ ನಿಮಗೆಲ್ಲ.
ಎಲ್ಲರದು ಒಂದೇ ದಿನ. ಈಗ ನಮ್ಮ ಊರಾಗ ಯಾರ್ಯಾರ್ದು
ನಾಗರಬೆಟ್ಟ ಗುಡ್ಡ ಸಂರಕ್ಷಣೆ ಹೋರಾಟದ ನೇತೃತ್ವವನ್ನು ವಹಿಸಿರುವ ತಾಲೂಕಾ ರೈತ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷ ಎಂಎಸ್ ಸಿದ್ದರೆಡ್ಡಿ ಕಳೆದ 12 ವರ್ಷಗಳಿಂದ ನಾಗರಬೆಟ್ಟ ಗುಡ್ಡ ಸಂರಕ್ಷಣೆಗಾಗಿ ಹೋರಾಟ ಮಾಡುತ್ತಾ ಬಂದರು. ನ್ಯಾಯ ಸಿಗದ ಕಾರಣ ತಹಶೀಲ್ದಾರ್ ಕಚೇರಿಯ ಆವರಣದಲ್ಲಿ ನಾಗರಬೆಟ್ಟ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ರೈತರೊಂದಿಗೆ ಹಗಲು ರಾತ್ರಿ ಧರಣಿಯನ್ನು ಆರಂಭಿಸಿದೆವು. ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಿದ ತಹಶೀಲ್ದಾರರು ಸಂಬಂಧಿಸಿದ ಸರ್ಕಾರಿ ಇಲಾಖೆಗೆ ದಾಖಲೆಗಳನ್ನು ಸಂಗ್ರಹಿಸಿ ಜಿಲ್ಲಾ ಉಪ ಕಚೇರಿಗೆ ಸಲ್ಲಿಸಿದ್ದು, ಎಸಿಯವರ ನ್ಯಾಯಾಲಯದಲ್ಲಿ ನಮಗೆ ನ್ಯಾಯ ಸಿಗುತ್ತದೆ ಎಂಬ ಭರವಸೆ ಇದೆ ಎಂದರು.
ಸುಸ್ತಾಗ್ಯದ. ನಾವು ಒಟ್ಟೆ ನಮ್ಮ ಕೆಲಸ ಆಗುತ್ತಾನೆ ಈ ಸಲ ಹೇಳಂಗಿಲ್ಲ ಅಂತ ತಿಳ್ಕೊಂಡು ನಾವು 18ನೇ ತಾರೀಕು ಬೆಳಿಗ್ಗೆ 9 ಗಂಟೆಗೆ ಈ ಆವರಣದಲ್ಲಿ ಸತ್ಯಾಗ್ರಹ ಕುಂತೀವಿ, ಧರಣಿ ಸತ್ಯಾಗ್ರಹ, ಎಲ್ಲ ಸಮಸ್ತ ರೈತರನ್ನ ಒಳಗೊಂಡು. ಸಾಹೇಬ್ರು ಅವತ್ತಿಂದ the day ಒನ್ಲಿಂದ ಎಲ್ಲ ಇದ್ದು ಬದ್ದು ಪೇಪರ್ಗಳನ್ನು ತೆಗಿಸಿ ಇವತ್ತು ಎಸಿ ಆಫೀಸಿಗೆ ಕಳಲಿಕ್ಕೆ ಒಂದು ಲೆಟರನ್ನು ಮಾಡಿದ್ದಾರೆ. ಏನಂದರೆ ಅವ್ರ ಹೆಸರು ಕಡಿಮೆ ಮಾಡಲಿಕ್ಕೆ ಇದು ಸೂಕ್ತವಾದಂತಹ ಅಂತ ತಿಳ್ಕೊಂಡು ಸ್ಪಷ್ಟವಾಗಿ ಅವರು ಅಭಿಪ್ರಾಯ, ಸರ್ಕಲ್ರು ತಲಾಟಿಯವ್ರದ್ದು ಅಭಿಪ್ರಾಯಗಳನ್ನು ತೊಗೊಂಡು ಆ ಹಿಂದಿನ ದಾಖಲಾತಿಗಳನ್ನೆಲ್ಲ ಅಟ್ಯಾಚ್ ಮಾಡಿ ಇವತ್ತು ಮಾನ್ಯ ಎಸಿ ಸಾಹೇಬರು ಕೋರ್ಟಿಗೆ ಕಳಿಸ್ಲಿಕ್ಕತ್ತಾರ. ಅಲ್ಲಿ 2-3 ಮುದ್ದತ್ನಾಗ ಮುಗಿದು ಅದು ಕ್ಲಿಯರ್ ಆಗುತ್ತೆ ಅನ್ನುವಂಥ ಆತ್ಮವಿಶ್ವಾಸ ಬಂದದ. ನಾನು ಓದಿದ್ದೀನಿ. ಅದಕ್ಕೆ ಈ ಒಂದು ಕೆಲಸವನ್ನು ಅತಿ ಶೀಘ್ರದಲ್ಲಿ ಮಾಡಿದಂಥ ಈ ಮಾನ್ಯ ತಹಸೀಲ್ದಾರ್ ಕಟ್ಟಿಮನಿಯವರಿಗೆ ಅಭಿನಂದನೆ. ಸಹಕಾರ ನಾವೇ ಕೊಡಲಿಲ್ಲ ಅಂದ್ರೆ ಯಾರು? ಎಲ್ಲರೂ ರೈತರೇ. ಯಾಕಂದ್ರೆ ಭಾಳ ಮಂದಿಗೆ ಜ್ಞಾನ ಗೊತ್ತಿಲ್ಲ. ಭಾಳ ಕಿಸ್ತಾಡಿದೇವು ಅಂತಂದ್ರೆ ಜಮೀನು ಸರ್ಕಾರದೇ, ಅದು ಸರ್ಕಾರನೇ. ಅದನ್ನು ನಾವೇನು ತಿಳ್ಕೊಂಡ್ಬಿಟ್ಟು ನಂದು ನಂದು ಅಂತ ಬಡ್ದಾಡ್ತೀವಿ. ಹೌದು, ನಿಮ್ಮದೇ, ಇಲ್ಲ ಅಂತ ನಂಗೆ ಇನ್ನೊಬ್ರಿಗೆ ಸಹಕಾರ ಕೊಡಲಿಲ್ಲ ಅಂದ್ರೆ ಇವತ್ತು ಎಷ್ಟು ಸರ್ಕಾರ ಸುತ್ತೋಲೆ ಕಳಿಸೋದಂದ್ರೆ ಯಾವನಾದರೂ ಇನ್ನೊಬ್ಬ ರೈತರಿಗೆ ತೊಂದರೆ ಕೊಟ್ಟರೆ ಕ್ರಿಮಿನಲ್ ಕೇಸ್ ಮೊಕದ್ದಮೆ ಮಾಡಿ ನಾನ್ ಬೇಲೇಬಲ್ ಕೇಸ್ ಮಾಡಿ ಅರೆಸ್ಟ್ ಮಾಡಿ ಒಳಗೆ ಹಾಕಂತಾರೆ. ಒಂದ್ಸಲ ಈ ದಾರಿ ವಿಷಯದೊಳಗೆ ನಾವೇನಾದ್ರು ತೊಂಡಿ ತೊಂಡಿ ತಕರಾರು ಮಾಡ್ಕೊಂಡು ಕುಂತೀವಿ. ತಹಸೀಲ್ದಾರ್ ಫುಲ್ ಪವರ್ ಕೊಟ್ಟಾರ. ಯಾಕೆ ಕೊಟ್ಟಾರಪ್ಪ ಅಂದ್ರೆ ರೈತರು ಕೋರ್ಟ್ಗೆ ಹಾಕಿ ವಿನಾಕಾರಣ ಹಾಳಾಗಬಾರ್ದಂತೆ. ಇವತ್ತು ನಿಮಗೆಲ್ಲ ಗೊತ್ತದ ರೈತರಿಗೆ ಕೋರ್ಟ್ಗೆ ಹೋದೇವು ಅಂದ್ರೆ ಏನಾಗುತ್ತೆ ಅಂತ. ಅದಕ್ಕೆ ದಯಮಾಡಿ ನಾವು ರೈತರೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಂತ ಈ ಮೂಲಕ ವಿನಂತಿಸ್ಕೊಂಡು ಒಬ್ರಿಗೊಬ್ರು ಸಹಕಾರ ಕೊಟ್ಟು ಎಲ್ಲರೂ ಚಂದಾಗಿ ಒಕ್ಕಲ್ತನ ಮಾಡೋಣ ಅಂತ ತಿಳ್ಕೊಂಡು.
ಈ ಸಂದರ್ಭದಲ್ಲಿ ರೈತ ಹೋರಾಟಗಾರರಾದ ಜ್ಞಾನಪ್ಪ ರಕ್ಕಸಿಗಿ, ಪರಸಪ್ಪ ಬಂಗಾರಗುಂಡ್, ಮುತ್ತಣ್ಣ ಹಗರಗುಂಡ್, ಸದ್ದಾಂ ವಾಲಿಕಾರ್, ಶರಣಗೌಡ ಸಿದ್ದರೆಡ್ಡಿ, ಶರಣಯ್ಯ ಮಠ್, ಸೋಮಪ್ಪ ಜಾಲಿಬೆಂಚಿ, ರಾಮಣ್ಣ ಗುರಿಕಾರ್, ವೀರೇಶ್ ಸಿದ್ದರೆಡ್ಡಿ, ಶಾಂತಗೌಡ ಸಿದ್ದರೆಡ್ಡಿ, ಶಿವಯ್ಯ ಹಿರೇಮಠ, ಮಹಂತಯ್ಯ ಹಿರೇಮಠ, ಷಣ್ಮುಖ ಪಾಟೀಲ್, ಪರಮಪ್ಪ ಗುರಿಕಾರ್, ಹನುಮಂತ ಜಾಲಿಬೆಂಚಿ, ರವಿ ಸಿದ್ದರೆಡ್ಡಿ, ಹನುಮಂತ ಗುರಿಕಾರ್, ಕಾಶಿಂ ವಾಲಿಕಾರ್, ಪಾವಾಡಪ್ಪ ಗುರಿಕಾರ್, ಶರಣಪ್ಪ ಗಡ್ಡಿ, ನಾಗಪ್ಪ ಮೊರಾಳ್ ಸೇರಿದಂತೆ ನಾಗರಬೆಟ್ಟ, ಬೂದಿಹಾಳ್, ಮಾವಿನಬಾವಿ, ಅರಸನಾಳ್, ಹಿರೇಮೊರಾಳ್, ಜಂಗಮುರಾಳ್, ಅರೆಮುರಾಳ್, ಜೈನಾಪುರ್, ಕಿಲಾರಟ್ಟಿ ಗ್ರಾಮದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಒಂದು ವೇಳೆ ರೈತರಿಗೆ ನ್ಯಾಯ ಸಿಗದೇ ಇದ್ದ ಪಕ್ಷದಲ್ಲಿ ವಿಜಯಪುರ ಜಿಲ್ಲಾ ಉಪ ವಿಭಾಗ ಅಧಿಕಾರಿಗಳ ಕಚೇರಿಯ ಮುಂದೆ ಅಹೋರಾತ್ರಿ ಧರಣಿ ಮಾಡುವುದಾಗಿ ಮಾಧ್ಯಮಕ್ಕೆ ತಿಳಿಸಿದರು.
ಯಾಕಂದ್ರೆ ಹೋಗಿಂದ ನಾವು ಈ ಸಮೀಪದ ದಿನ ಹೋಗಿ ಬರೋ ಮಾಡಿ, ಆ ಸಮೀಪ ಇಲ್ಲ ದಿನ ಹೋಗಿ ಬರಕ್ಕೆ. ಅವಾಗ ಚಡ್ಡಿ, ಬನಿಯನ, ಚಾದರ, ಜಮ್ಕನ, ಅಂಗಿ, ದೋತ್ರ ಹಾಕೊಂಡು ಹೋಗಿ ಕೂತ್ಬಿಡೋ ಅಷ್ಟೇ. ಅದಕ್ಕೆ ನಾ ಬರ್ತಿದ್ದೀನಿ, ನೀವು ನನಗೆ ತೋರಿಸಿದ್ರೆ ಶಕ್ತಿ ಬರ್ತದೆ.